ಎಲ್ಲರಿಗೂ ನಮಸ್ಕಾರ, ರಶ್ಮಿ ಚಾನಲ್ಗೆ ಸ್ವಾಗತ. ನಾನಿವತ್ತು ಮನೆಯಲ್ಲೇ ಸುಲಭವಾಗಿ ಹಾಗೆ ಕಡಿಮೆ ಸಮಯದಲ್ಲಿ ಫಿಶ್ ಫ್ರೈನ ಹೇಗೆ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ನಾವು ಫಿಶ್ ಫ್ರೈ ತಿನ್ನಬೇಕು ಅನ್ನಿಸ್ದಾಗ ಎಷ್ಟೆಷ್ಟೋ ದೂರ ಹುಡ್ಕೊಂಡು ಹೋಗ್ತೀವಿ, ಆದರೆ ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ಬ್ಯಾಚುಲರ್ಸು ಸಹ ಇದನ್ನ ಈಸಿಯಾಗಿ ಮಾಡ್ಕೋಬೋದು. ನಾವು ಫಿಶ್ ಸಾಂಬಾರಾಗಲಿ ಅಥವಾ ಫ್ರೈ ಆಗಲಿ ಮಾಡುವಾಗ ಒಂದು 3 ಇಂಗ್ರೀಡಿಯೆಂಟ್ಸ್ನ ಮಿಸ್ ಮಾಡಲೇಬಾರ್ದು. ಅದು ಯಾವುದ್ಯಾವುದು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ನೀವು ಹೀಗೆ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಾಗಿರುತ್ತೆ. ನಾವು ಯಾವುದಾದ್ರೂ ಫಿಶ್ ತೊಗೋಬೋದು. ನಾನಿಲ್ಲಿ ಪಾಂಪ್ಲೆಟ್ ಫಿಶ್ ತೊಗೊಂಡಿದ್ದೀನಿ. ಒಂದು ಪ್ಲೇಟ್ಗೆ ನಾನು ಅಚ್ಕಾರದ ಪುಡಿ, ಧನಿಯಾ ಪುಡಿ, ಹಾಗೆ ಸ್ವಲ್ಪ ಕಾಳು ಮೆಣಸು ಪೌಡ್ರು ಮತ್ತು ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಹಾಗೆ ಶುಂಠಿ ಪೇಸ್ಟು ಮತ್ತು ಅರಿಶಿಣ ಪುಡಿ. ನಾವು ಫಿಶ್ ಫ್ರೈಗೆ ಅರಿಶಿಣ ಪುಡಿನೂ ಸಹ ಮಿಸ್ ಮಾಡಬಾರ್ದು, ಇದು ಸ್ಮೆಲ್ನ ಹೋಗಿಸುತ್ತೆ. ಹಾಗೆ ಬೈಂಡಿಂಗಿಗೆ ಕಾರ್ನ್ಫ್ಲೋರು, ರುಚಿಗೆ ಉಪ್ಪನ್ನ ಹಾಕೋತಾ ಇದ್ದೀನಿ. ನಿಂಬೆ ರಸ, ನಾವು ಫಿಶ್ ಸಾಂಬಾರಾಗಲಿ ಫ್ರೈ ಆಗಲಿ ನಿಂಬೆ ರಸ ಹಾಕಲೇಬೇಕು. ಇಲ್ಲಿ ನಾನು ನೀರನ್ನ ಹಾಕೋತಿಲ್ಲ, ಎಣ್ಣೆನ ಹಾಕಿ ಸ್ವಲ್ಪ ಜೀರಿಗೆ ಪೌಡ್ರನ್ನ ಹಾಕಿ ನಾನು ಈ ಪೇಸ್ಟ್ನ ಫಿಶ್ಗೆ ಚೆನ್ನಾಗಿ ಹಚ್ಕೋತಾ ಇದ್ದೀನಿ. ಎಲ್ಲ ಸೈಡು ನಾವು ಹೀಗೆ ಹಚ್ಚಬೇಕು, ನಾವು ನೀರು ಹಾಕಬಾರ್ದು. ಫಿಶ್ ತೊಳೆದಿರ್ತೀವಲ್ಲ, ಅದರಲ್ಲೇ ನೀರು ಬಿಟ್ಕೊಳ್ಳುತ್ತೆ ನೋಡಿ. ಈ ರೀತಿಯಾಗಿ ಫಿಶ್ಗೆ ಎಲ್ಲ ಕಡೆಯೂ ಹಚ್ಚಿಟ್ಕೊಬೇಕು. ನಾವು ಫಿಶ್ ಫ್ರೈ ಮಾಡುವಾಗ ಅರಿಶಿಣ ಪುಡಿ ಮತ್ತು ನಿಂಬೆ ರಸನ ಮಿಸ್ ಮಾಡಲೇಬಾರ್ದು. ಈ ರೀತಿ ಎಲ್ಲದಕ್ಕೂ ಮಸಾಲೆನ ಹಚ್ಚಿ ನಾವು ಅರ್ಧ ಗಂಟೆ ಎತ್ತಿಡಬೇಕು. ನಮಗೆ ಟೈಮ್ ಇಲ್ಲ ಅಂದರೆ ಅಟ್ಲೀಸ್ಟ್ 10 ನಿಮಿಷ ಫ್ರೀಝರಲ್ಲಿ ಇಟ್ಟಾದರೂ ತೆಗಿಬೇಕು. ಈಗ ನಾನು ಒಂದು ತವಾಗೆ ಎಣ್ಣೆ ಹಚ್ಬಿಟ್ಟು ಆ ಫಿಶ್ನೆಲ್ಲ ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆನೇ ಸಾಕು, ನಾವು ತುಂಬ ಎಣ್ಣೆ ಯೂಸ್ ಮಾಡಬೇಕು ಅಂತಲೂ ಇಲ್ಲ. ಆ ಮಸಾಲೆ ಎಲ್ಲ ಆ ತವಾಗೆ ಹಿಡ್ಕೊಬಾರ್ದು, ಈಸಿಯಾಗಿ ಮಡ್ಸ ಹಾಕಬೇಕು ಅಂತ ನಾವಿಲ್ಲಿ ಎಣ್ಣೆನ ಹಚ್ಕೋತಾ ಇದ್ದೀನಿ. ನೋಡಿ, ಮೇಲ್ಗಡೆಗೂ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ನಾವು ಬೇಯಿಸಬೇಕು. ಇದನ್ನು ನಾವು ಸಿಮ್ಮಲ್ಲಿ ಇಡಬೇಕು ಗ್ಯಾಸ್ನ, ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಬೇಯಿಸ್ಕೊಬೇಕು. ಈಗ ಎರಡು ಸೈಡು ಬೇಯಿಸ್ಕೋಬೇಕು. ನಾವು ಒಂದು ಸೈಡ್ ಬೆಂದ ಮೇಲೆ ಇನ್ನೊಂದು ಸೈಡು ತಿರ್ವಾಕೊಬೇಕು. ನೋಡಿ, ಹೀಗೆ ಎರಡು ಸೈಡನ್ನು ಫಿಶ್ನ ಚೆನ್ನಾಗಿ ಬೇಯಿಸ್ಕೊಬೇಕು. ಇದು ತುಂಬ ಟೇಸ್ಟಾಗಿರುತ್ತೆ, ಬ್ಯಾಚುಲರ್ಸು ಸಹ ಮಾಡ್ಕೊಬೋದು. ಮನೇಲೇ ನಾವು ಸುಲಭವಾಗಿ ಈ ರೀತಿ ಫಿಶ್ ಫ್ರೈನ ಮಾಡ್ಕೊಬೋದು. ನಾವೆಲ್ಲೆಲ್ಲೋ ಹುಡ್ಕೊಂಡೋಗಿ ಫಿಶ್ ಫ್ರೈನ ತಿಂತೀವಿ, ಅದ್ರ ಬದಲು ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.